Hi friends, welcome back to my YouTube channel. So ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಮೀನಿನ ಮೊಟ್ಟೆಯಿಂದ ಮಾಡಿರುವಂತಹ ಉಪ್ಪಿಟ್ಟು. ಸೊ ನಮ್ಮ ಸೈಡೆಲ್ಲ ಮೀನಿನ ಮೊಟ್ಟೆಯಲ್ಲಿ ಮಾಡಿರುವಂತಹ ಈ ಒಂದು ರೆಸಿಪಿಗೆ ಮೀನಿನ ಮೊಟ್ಟೆ ಉಪ್ಪಿಟ್ಟು ಅಂತಲೇ ಹೇಳ್ತೀವಿ. ಸೊ ಇದು ಮಾಡೋದು ಸಿಕ್ಕಾಪಟ್ಟೆ ಈಸಿ, ಟೇಸ್ಟ್ ಮಾತ್ರ ಆಸಮ್ ಆಗಿರತ್ತೆ. ಸೊ ನೀವೇನಾದರೂ ತಿಂದಿದ್ರೆ ಇದರ ಟೇಸ್ಟ್ ನಿಮಗೆ ಗೊತ್ತಿರತ್ತೆ. ನೀವೇನಾದರೂ ಒಂದು ಸಲನೂ ಟ್ರೈ ಮಾಡಿಲ್ಲ ಅಂತಂದರೆ ಇದರ ಟೇಸ್ಟು ಖಂಡಿತ ಗೊತ್ತಿರೋದಿಲ್ಲ. ಸೊ ಅಂಥವ್ರು ಏನು ಮಾಡಬೇಕು ಅಂದರೆ ಒಂದು ಸಲ ನೀವು ಮೀನಿನ ಮೊಟ್ಟೆಯನ್ನು ತಂದು ಈ ಒಂದು ರೆಸಿಪಿ ಮಾಡಿ ನೋಡಿ, ಅದರ ಟೇಸ್ಟ್ ಹೇಗಿದೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಸೊ ಇವತ್ತು ನಾವು ಸುಮಾರು 1 kgಯಷ್ಟು ಮೀನಿನ ಮೊಟ್ಟೆಯನ್ನು ತೊಗೊಂಡಿದ್ದೀವಿ. ಮೀನಿನ ಮೊಟ್ಟೆನ ಯಾವಾಗಲೂ ತುಂಬ ಚೆನ್ನಾಗಿ ವಾಶ್ ಮಾಡಬೇಕಾಗತ್ತೆ. ಅಂದರೆ ಒಂದು 4 to 5 times ನೀಟಾಗಿ ವಾಶ್ ಮಾಡಬೇಕಾಗತ್ತೆ. ಏನಕ್ಕೆ ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಒಂಥರ ಗಲೀಜಿರತ್ತೆ. ಸೊ ಹಾಗಾಗಿ ಚೆನ್ನಾಗಿ ಒಂದು 4-5 ಸರಿ ವಾಶ್ ಮಾಡಬೇಕಾಗತ್ತೆ. ಮತ್ತು ವಾಶ್ ಮಾಡಿ ಸಡನ್ನಾಗಿ ಅದನ್ನು ಚೆಲ್ಬಿಟ್ರೆ ಏನಾಗುತ್ತೆ, ಮೀನಿನ ಮೊಟ್ಟೆಗಳು ಚಿಕ್ಕ ಚಿಕ್ಕ ಮೊಟ್ಟೆ ಆಗಿರೋದ್ರಿಂದ ಅದೆಲ್ಲ ಕಂಪ್ಲೀಟಾಗಿ ಆಚೆ ಹೋಗ್ಬಿಡತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ಈ ಥರದ ಒಂದು ಜಾಲರಿನ ಇಟ್ಕೊಂಡು, ಅಂದರೆ ಟೀ ಸೋಸುವಂತಹ ಫಿಲ್ಟರ್ ಏನಿರುತ್ತೋ ಅದನ್ನು ಇಟ್ಕೊಂಡು ಅದ್ರ ಮೂಲಕ ನೀವು ಸೋಸ್ಕೊಂಡ್ರೆ, ಅಂದರೆ ಫಿಲ್ಟ್ರ್ ಮಾಡಿಕೊಂಡ್ರೆ ಏನಾಗತ್ತೆ ಅಂತಂದರೆ ಅವಾಗ ಮೀನಿನ ಮೊಟ್ಟೆ ಎಲ್ಲೂ ಆಚೆ ಈಚೆ ಬಿದ್ದು ವೇಸ್ಟ್ ಆಗೋದಿಲ್ಲ. ಹಾಗಾಗಿ ಏನು ಮಾಡಬೇಕು ಅಂದರೆ 4-5 ಟೈಮು ಕೂಡ ನೀವು ನೀಟಾಗಿ ವಾಶ್ ಮಾಡ್ಕೊಬೇಕು. ಜೊತೆಗೆ ಟೀ ಸೋಸೋದಿರುತ್ತಲ್ವ, ಅಂದರೆ ಟೀನ ನಾವು ಏನು ಫಿಲ್ಟ್ರ್ ಮಾಡ್ತೀವೋ ಅದ್ರ ಮೂಲಕ, ಅಂದರೆ ಒಂದು ಜಾಲರಿಯ ಮೂಲಕ ನಾವು ಏನು ಮಾಡಬೇಕು ಅಂತಂದರೆ ಇದನ್ನು ನೀಟಾಗಿ ಫಿಲ್ಟ್ರ್ ಮಾಡ್ಕೊಬೇಕಾಗತ್ತೆ. ಓಕೆ, ಹಾಗಿದ್ದರೆ ಇವಾಗ ವಾಶ್ ಎಲ್ಲ ಮಾಡ್ಕೊಂಡಾಯಿತು. ಇವಾಗ ನಾವೇನು ಮಾಡಬೇಕು ಅಂತ ಅಂದರೆ ಈಗ ತಯಾರಿ ರೆಡಿ ಮಾಡೋಣ. ಸೊ ಇವಾಗ ಏನು ಮಾಡಿದ್ದೀನಿ, ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಒಂದು ಬಾಣಲಿ ಇಟ್ಕೊಂಡು ಏನು ಮಾಡಿದ್ದೀನಿ ಅಂತಂದರೆ ಉರಿನ ಜಾಸ್ತಿ ಇಟ್ಕೊಂಡು ಸ್ವಲ್ಪ ಆಯಿಲ್ನ ಹಾಕಿದ್ದೀನಿ. ಆಯಿಲು ಇದಕ್ಕೆ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ, ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾಗಿರೋರು ಹಾಕ್ಕೊಳ್ಳಿ, ಟೇಸ್ಟ್ ಮಾತ್ರ ಸಖತ್ತಾಗತ್ತೆ. ಒಂದು 2ರಿಂದ 3 ಈರುಳ್ಳಿನ ತೊಗೊಂಡು ನಾರ್ಮಲ್ ಪೀಸ್ಗಳನ್ನು ಮಾಡಿದ್ದೀನಿ. ತುಂಬ ಚಿಕ್ಕ ಪೀಸು ಮಾಡಿಲ್ಲ, ತುಂಬ ದೊಡ್ಡ ಪೀಸು ಮಾಡಿಲ್ಲ, ನಾರ್ಮಲಾಗಿ ಪೀಸ್ಗಳನ್ನು ಮಾಡಿದ್ದೀವಿ. ಸೊ ಇದು ಏನು ಅಂದರೆ ಆಯಿಲಲ್ಲಿ ಚೆನ್ನಾಗಿ ಬೆಂದ್ಕೊಬೇಕಾಗತ್ತೆ, ಅಂದರೆ ಚೆನ್ನಾಗಿ ರೋಸ್ಟ್ ಆಗಬೇಕಾಗತ್ತೆ. ಸೊ ಎಷ್ಟು ಚೆನ್ನಾಗಿ ರೋಸ್ಟ್ ಆಗುತ್ತೋ ಅಷ್ಟು ಟೇಸ್ಟ್ ಕೊಡುತ್ತೆ ಈ ಒಂದು ಮೀನಿನ ಉಪ್ಪಿಟ್ಟು. ನಾನು ತೊಗೊಂಡಿರೋದು ಈರುಳ್ಳಿ ಆಯಿತು, ಇವಾಗ ಹಸಿಮೆಣಸು ತೊಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಎಷ್ಟು ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಬೋದು ಗೊತ್ತಾ ಇದು, ಎಷ್ಟು ಟೇಸ್ಟ್ ಆಗುತ್ತೆ ಅಂದರೆ ತಿಂತಾ ಇದ್ದರೆ ಇನ್ನೂ ಬೇಕು ಬೇಕು ಅನಿಸುತ್ತೆ, ಅಷ್ಟು ಟೇಸ್ಟ್ ಆಗುತ್ತೆ. ಮಕ್ಕಳಿಗಂತೂ ಇದು ಕೊಟ್ಟರೆ ಸಿಕ್ಕಾಪಟ್ಟೆ ಒಳ್ಳೆಯದು. ಏನಕ್ಕೆ ಅಂತಂದರೆ ಮಕ್ಕಳಿಗೆ ಯಾವಾಗಲೂ ಫಿಶ್ ಅಂದರೆ ಮೀನನ್ನು ತಿನ್ನಿಸೋದ್ರಿಂದ ಮೆಮೊರಿ ಪವರ್ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಆದಷ್ಟು ಮೀನು ಹಾಗೆ ಮೀನಿನ ಮೊಟ್ಟೆಯನ್ನು ತಿನ್ನಿಸೋದನ್ನು ಅಭ್ಯಾಸ ಮಾಡ್ಕೊಬೇಕು. ಹಾಗೆ ದೊಡ್ಡೋರು ಕೂಡ ತಿಂದ್ರೂ ತುಂಬಾ ಒಳ್ಳೆಯದು. ಬಟ್ ಏನು ಅಂದರೆ ಮೀನನ್ನು ದೊಡ್ಡವರಾಗಲಿ ಚಿಕ್ಕವರಾಗಲಿ ತಿನ್ನಬೇಕಾದ್ರೆ ಅದರ ಮುಳ್ಳು ಏನಿರುತ್ತೋ ಅದನ್ನು ನೀಟಾಗಿ ಸಪ್ರೇಟ್ ಮಾಡ್ಕೊಂಡು ತಿನ್ನಬೇಕಾಗತ್ತೆ. ಕೆಲವರು ಮೀನಿನ ಏನು ಮುಳ್ಳು ತಿಂದ್ಬಿಟ್ಟು ಗಂಟ್ಲಲ್ಲಿ ಸಿಕ್ಕಾಕೊಂಡ್ಬಿಡತ್ತೆ, ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ಫಿಶ್ನೇ ಹೇಟ್ ಮಾಡ್ತಾರೆ. ಅದು ನಿಜವಾಗ್ಲೂ ತಪ್ಪು ಅಂತ ಹೇಳ್ತೀನಿ. ತಿನ್ನಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಟೈಮ್ ತೊಗೊಂಡು ತಿನ್ನಬೇಕು. ಮೊಬೈಲ್ ನೋಡ್ತಾ ಟಿವಿ ನೋಡ್ತಾ ತಿಂದರೆ ಸ್ವಲ್ಪ ಕಷ್ಟ ಆಗತ್ತೆ, ಅದನ್ನು ಅವಾಯ್ಡ್ ಮಾಡಬೇಕು. ಸೊ ಇವಾಗ ಈರುಳ್ಳಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ರೋಸ್ಟ್ ಆಗಬೇಕು. ಹಾಗಾಗಿ ನಾನು ಒಂದು ಪ್ಲೇಟ್ನ ಮುಚ್ಚಿದೆ. ಇವಾಗ ಸ್ವಲ್ಪ ಅಂದರೆ ಒಂದು ಅರ್ಧ ಸ್ಪೂನಿನಷ್ಟು ಖಾರದ ಪೌಡರ್ನ ಆ್ಯಡ್ ಮಾಡ್ತಿದ್ದೀನಿ. ಇದು ಏನಕ್ಕೆ ಅಂತಂದರೆ ಹಸಿಮೆಣಸು ಟೇಸ್ಟು ಏನು ಅಂದರೆ ಸ್ವಲ್ಪ ಕಮ್ಮಿ ಕೊಡುತ್ತೆ. ಚಿಲ್ಲಿ ಪೌಡರ್ ಹಾಕಿದಾಗ ಅದು ಸ್ವಲ್ಪ ಟೇಸ್ಟು ಜಾಸ್ತಿ ಕೊಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಸ್ಪೂನಿನಷ್ಟು ಮಾತ್ರ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿದ್ದೀವಿ. ಸೊ ಇವಾಗ ಈಗೇನು ಫಿಶಿನ ಮೊಟ್ಟೆ ಅಂದರೆ ಮೀನಿನ ಮೊಟ್ಟೆ ಏನಿತ್ತೋ ನೀಟಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪೌಡರು ಹಾಗೆ ಉಪ್ಪನ್ನು ಹಾಕಿ ನಾನು ಮಿಕ್ಸ್ ಮಾಡಿಟ್ಟಿದ್ದೆ. ಯಾವುದೇ ಒಂದು ನಾನ್ ವೆಜ್ ತೊಗೊಂಡ್ರೂ ಕೂಡ ನಾನು ಏನು ಮಾಡ್ತೀನಿ ಅಂದರೆ ಚೆನ್ನಾಗಿ ವಾಶ್ ಮಾಡಿ ಅದಕ್ಕೆ ಏನು ಮಾಡ್ತೀನಿ ಅಂದರೆ ಉಪ್ಪು ಮತ್ತು ಅರಿಶಿಣ ಸೇರಿಸಿ ಇಟ್ಟಿರ್ತೀನಿ. ಯಾಕೆಂದರೆ ಉಪ್ಪು ಮತ್ತು ಅರಿಶಿಣ ಏನಿರುತ್ತೋ ಅದು ಯಾವುದೇ ರೀತಿಯ ವೈರಸ್ ಬರದೇ ಇರೋ ಹಾಗೆ ನೋಡ್ಕೊಳತ್ತೆ. ಹಾಗಾಗಿ ಯಾವುದೇ ನಾನ್ ವೆಜ್ ತಂದ್ರೂ ಕೂಡ ಈ ಮೆಥಡ್ನ ನಾವು ಯೂಸ್ ಮಾಡ್ತೀವಿ. ಇವಾಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತ ಹೋಗಬೇಕು. ಯಾಕೆ ಅಂತಂದರೆ ಅದು ಮಿಕ್ಸ್ ಮಾಡಬೇಕಾದ್ರೆ ತಳನ ಅಂಟ್ಕೊಳೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನಾವು ಒಂದೇನು ಸೌಟಾಗಲಿ ಒಂದು ದೊಡ್ಡ ಸ್ಪೂನ್ ಆಗಲಿ ತೊಗೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ನಾನಿಲ್ಲಿ ಸದ್ಯಕ್ಕೆ ಯಾವುದೇ ರೀತಿ ನೀರು ಹಾಕಿರಲಿಲ್ಲ, ಅಷ್ಟು ಗಟ್ಟಿಯಾಗಿತ್ತು. ನಾನು ಇವಾಗ ನೀರನ್ನ ಹಾಕ್ತಾಯಿದ್ದೀನಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕಿ, ಯಾಕೆ ಅಂತಂದರೆ ಈ ಮೀನಿನ ಮೊಟ್ಟೆಗಳು ಏನಿರುತ್ತೋ ಅದು ಬೆಂದ್ಕೊಳಕ್ಕೆ ನೀರು ಸಿಕ್ಕಾಪಟ್ಟೆ ಅವಶ್ಯಕತೆ ಇರುತ್ತೆ. ಜಾಸ್ತಿ ಆದ್ರೂ ಕೂಡ ಅದು ಬೇಗನೆ ಡ್ರೈ ಆಗತ್ತೆ. ನೋಡಿ, ನಾನು ಸುಮಾರು ಒಂದು 5ರಿಂದ 10 ನಿಮಿಷ ಚಿಕ್ಕ ಉರಿಯಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ ಈ ಮೀನಿನ ಮೊಟ್ಟೆನ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಬೆಂದ್ಕೊಬೇಕಾಗತ್ತೆ. ನಂತರ ಫೈನಲಿ ಏನು ಮಾಡ್ತೀನಿ ನಾನು ಅಂತಂದರೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ತೀನಿ. ಏನಕ್ಕೆ ಅಂತಂದರೆ ಉಪ್ಪು ಖಾರ ಎಲ್ಲ ಇದ್ದಾಗ ಹುಳಿನೂ ಸ್ವಲ್ಪ ಇದ್ದರೆ ಒಂದೊಳ್ಳೆ ಟೇಸ್ಟ್ ಕೊಡತ್ತೆ ಅಂಥೇಳಿ. ಸೊ ಸಾಲ್ಟ್ ಬೇಕಾದರೆ ಎಕ್ಸ್ಟ್ರಾ ನೀವು ಹಾಕ್ಕೊಬೋದು. ನಾನು ಏನು ಕಮ್ಮಿ ಸಾಲ್ಟ್ ಹಾಕಿದ್ದೀನಿ ಅಂದರೆ ಮೀನಿನ ಮೊಟ್ಟೆಯಲ್ಲೇ ಆಲ್ರೆಡಿ ನಾನು ನೆನೆಸಿಟ್ಕೊಂಡಿರೋದ್ರಿಂದ ಇಲ್ಲಿ ನಾನು ಯಾವುದೇ ರೀತಿ ಸಾಲ್ಟನ್ನು ಆ್ಯಡ್ ಮಾಡಿಲ್ಲ. ಸೊ ಇವಾಗ ನೋಡಿ, ಒಂದು ಸರ್ವಿಂಗ್ ಬೌಲಿಗೆ ಈ ಒಂದು ಮೊಟ್ಟೆಯ ಉಪ್ಪಿಟ್ಟನ್ನು ನಾನು ಹಾಕ್ತಾಯಿದ್ದೀನಿ. ಅಂದರೆ ಮೀನಿನ ಮೊಟ್ಟೆಯ ಉಪ್ಪಿಟ್ಟನ್ನು ನಾನು ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಫ್ರೆಂಡ್ಸ್, ತಿನ್ನೋಕ್ಕೆ ಎಷ್ಟು ಸಖತ್ತಾಗಿರುತ್ತೆ ಅಂತಂದರೆ ಚಪಾತಿ ಮಾಡಿದಾಗ, ಅಕ್ಕಿ ರೊಟ್ಟಿ ಮಾಡಿದಾಗ, ಪರೋಟ ಮಾಡಿದಾಗ ಏನು ಚೆನ್ನಾಗಾಗತ್ತೆ ಅಂತಂದರೆ ಸಿಕ್ಕಾಪಟ್ಟೆ ದೋಸೆಗೂ ಕೂಡ ಅಷ್ಟೇ ಸೂಪರಾಗತ್ತೆ. ನನಗಂತೂ ಇದು ಸಿಕ್ಕಾಪಟ್ಟೆ ಫೇವ್ರೇಟ್. ಸೊ ಹಾಗಾಗಿ ನಾನು ಈ ಒಂದು ರೆಸಿಪಿ ಮಾಡಿ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ರೆಸಿಪಿನ ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ, ಇಷ್ಟ ಆಗೇ ಆಗತ್ತೆ. ಇಷ್ಟ ಆದರೆ ಕಮೆಂಟ್ ಮಾಡಿ, ಇಷ್ಟ ಆಗದಿದ್ರೂ ಕೂಡ ಕಮೆಂಟ್ ಮಾಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ನ ನನ್ನ ಜೊತೆ ನೀವು ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ಮೀನನ್ನು ಯಾವಾಗಲೂ ತಿಂತಾನೆ ಇರ್ತೀವಿ. ಸೊ ಅದು ಕಾಮನ್ ಆಗಿದೆ. ಸೊ ಈ ಥರ ಮೀನಿನ ಮೊಟ್ಟೆ ತಂದು ನಾವು ಈ ಥರ ಉಪ್ಪಿಟ್ಟು ಥರ ಮಾಡ್ಕೊಂಡು ತಿಂದರೆ ಏನು ಸಖತ್ತಾಗಿರುತ್ತಲ್ಲ. ಓಕೆ, ನಾನು ಮಾಡಿರುವಂತಹ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ನಿಮ್ಮ ಸಪೋರ್ಟ್ ಸಹಕಾರ ನನಗೆ, ನಾನು ಮಾಡುವಂತಹ ವೀಡಿಯೋಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅವಶ್ಯಕತೆ ಇದೆ. ಇಷ್ಟು ದಿನ ನೀವು ನನಗೆ ಸಪೋರ್ಟ್ ಮಾಡಿ, ನಾನು ಮಾಡಿರುವಂತಹ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕಾಗಿ thank you so much. ನಿಮ್ಮ ಪ್ರೀತಿ ಹೀಗೆ ಇರಲಿ ಆ್ಯಂಡ್ ಲವ್ you all.